ಹಾಯ್ ಎವ್ರಿವನ್, ಶುಭೋದಯ. Welcome to back Madhu vlogs. ನಾನಿವತ್ತು ಬೆಳಗ್ಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಿಗ್ಗೆ ಹಾಲು ಸ್ವಲ್ಪ ಇವತ್ತು ಲೇಟಾಗಿ ಬಂತು. ಸೊ ಹಾಗಾಗಿ ಎಲ್ಲರದ್ದು ಇವತ್ತು ನಮ್ಮದು ಚಹಾ ಲೇಟ್ ಆಯಿತು. 8:30ಗೆ ಚಹಾ ಮಾಡಿದ್ದೀನಿ ಇವತ್ತು. ಅಷ್ಟೊತ್ತೊಳಗೆ ನಾನು ಟೈಮ್ ಮಿಕ್ಕಿರೋ ಟೈಮ್ ಒಳಗೆ ನಾನು ನಾಷ್ಟಾನ ರೆಡಿ ಮಾಡಿಕೊಂಡೆ. ಅಂದರೆ ಹುಡುಗರಿಗೆ ಬೆಳಿಗ್ಗೆ ಜಲ್ದಿ ಕ್ಲಾಸ್ ಇರ್ತೈತಿ, ಹಾಗಾಗಿ ಅವ್ರಿಗೆ ಟಿಫನ್ ರೆಡಿ ಮಾಡಿ ಮಧ್ಯಾಹ್ನಕ್ಕೆ ಲಂಚ್ ಬಾಕ್ಸು ರೆಡಿ ಮಾಡಬೇಕು. ಸೊ ಎರಡು ಪ್ರಿಪ್ರೇಷನ್ ಮಾಡ್ಬೇಕಂದ್ರೆ ನಂಗೆ ಟೈಮ ಸಾಕಾಗೋದಿಲ್ಲ. ಅದರೊಳಗೆ ನಮ್ಮ Ayra ಬೇರೆ ಕಾಡ್ತಿರ್ತಾಳೆ ಆವಾಗ ಅವಾಗ. ಸೊ ಅವಳಿಗೆ ಅಂತ ನಾನು ಇವಾಗ ತರಕಾರಿನ ರೆಡಿ ಮಾಡ್ಕೊಂಡು, ಮೊನ್ನೆ ಮಡ್ಕಿ ತಂದಿದ್ವಿ, ಸಾರಿ ಅದು ಬಟಾಣಿನ. ಸೊ ಅದ್ರ ಜೊತೆ ಕಾಂಬಿನೇಷನ್ ಆಗಿ ಚಪಾತಿನ ಮಾಡಿದ್ದೀನಿ. ಅವರಿಗೂ ಕಾಳು ಪಲ್ಯ ಚಪಾತಿ ಆಯ್ತಂದ್ರೆ ನಮಗೂ ಅದೇ ಮಿಕ್ಕಿರೋದು ಮಧ್ಯಾಹ್ನಕ್ಕೆ ಬರ್ತೈತೆ ಅಂಥೇಳಿ ಅದ್ರ ಜೊತೆ ಸ್ವಲ್ಪ ಆಲೂ ಸ್ವಲ್ಪ ಮಸಾಲೆ ಹಾಕಿ ಒಗ್ಗರಣೆ ಕೊಟ್ಟರೆ ಸರಿ ಹೋಗುತ್ತೆ. ಇವತ್ತು ನಾನು ಅಂಗನವಾಡಿಗೆ ಹೋಗೋದದ, ಹಾಗಾಗಿ ಎಲ್ಲ ಕೆಲಸನ ಜಲ್ದಿ ಮುಗಿಸ್ಕೋಬೇಕಾಗೈತಿ. ಅಂದರೆ ಇವತ್ತು ನಮ್ಮ ಐರದು 10ನೇ ಮಂತದ್ದು ವ್ಯಾಕ್ಸಿನ್ ಅದ. ಅದ್ರೊಳಗೆ ಇವಳನ್ನ ರೆಡಿ ಮಾಡೋದೊಂದು ನನಗೊಂದು ದೊಡ್ಡ ಟಾಸ್ಕ್ ಆಗುತ್ತೆ. ನೆಕ್ಸ್ಟ್ ಬಂದು ನಾನು ಏನಾದ್ರು ಬುರ್ಕಾ ವೇರ್ ಮಾಡಿದರೆ ಸಾಕು, ಅವಳಿಗೆ ಫುಲ್ ಖುಷಿ. ಅಂದರೆ ಬುರ್ಕಾ ಹಾಕಿದಂದರೆ ಇವ್ರು ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅನ್ನೋದು ಕನ್ಫರ್ಮ್ ಆಗೈತಿ ಈಗ ಅವಳಿಗೆ. ನಾನು ಎಲ್ಲೇ ಬುರ್ಕಾ ಹಾಕೊಂಡು ನಿಂತ್ರೆ ಸಾಕು, ಅವಳು ಬೆನ್ನತ್ತ ಸ್ಟಾರ್ಟ್ ಮಾಡ್ತಾಳೆ, ಅಂದರೆ ಬರ್ತೀನಂತ ಹಠ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಸೊ ಚಲೋ, ನಾ ಇವಾಗ ಅಂಗನವಾಡಿಗೆ ಹೊರಟಿದ್ದೀವಿ. ಅಲ್ಲಿ ಕ್ಲಿಪ್ಸಿಂಗ್ ಅಂತೂ ನಾ ತಕ್ಕೊಂಡಿಲ್ಲ, because ಭಾಳ ರಶ್ ಇತ್ತು. ಸೊ ಸುಮ್ಮನೆ ಯಾಕೆ ಇದ್ರಾಗ ಅದು ಹಾಕಿ ಮತ್ತೆ ರಿಸ್ಕ್ ಅಂತ ಅಂದ್ಕೊಂಡು ನಾನಲ್ಲಿ ಕ್ಲಿಪ್ಸಿಂಗ್ ತೊಗೊಳ್ಳಿಲ್ಲ. ಹೋಗುವಾಗಷ್ಟೆ, ಹೋಗಿ ಬಂದಮೇಲೆ ಅಷ್ಟು ಇದು ಕ್ಯಾಚ್ ಮಾಡಿದ್ದೀನಿ. ಹೋಗಿ ಬಂದ ಮೇಲೆ ಅವಳು ಜಾಸ್ತಿ ಅಳತ್ತಿದ್ಲು. ಅಂದರೆ ವ್ಯಾಕ್ಸಿನ್ಗೆ ಒಂದೇ ಅಂತ ಹೇಳಿದರು ಇಂಜೆಕ್ಷನು. ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಮೂರು ಅದಾವ ಅಂತ ಹೇಳಿ. ಸೊ ಮಂತ್ಲಿ ಮಾಡಿಸೋದು ಇದೊಂದು ದೊಡ್ಡ ಟಾಸ್ಕ್ ರೀ ನಮ್ಗೆ. ಏನು ಮಾಡೋದು, ಹಾಕ್ಸಬೇಕು, ಹಾಕ್ಸೋದು ಒಳ್ಳೆಯದು. ಸೊ ಅಲ್ಲಿ ಹೋಗಿ ಬಂದಮೇಲೆ ಅವಳಿಗೆ ಮಲಗಿಸೋದ್ರೊಳಗೆ ನನಗೆ ಹೈರಾಣಾಗಿ ಹೋಯ್ತು. ಇದು ಮತ್ತೆ ನಾನು ನೈಟಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಅಂದರೆ ಬೆಳಗ್ಗೆ ಚಪಾತಿನ ಜಾಸ್ತಿ ಮಾಡಿದ್ದೆ, ಮಧ್ಯಾಹ್ನಕ್ಕೆ ಬರ್ತೈತೆ ಅಂಥೇಳಿ. ಇದು ಚೂಡ ನಾನು ಸಾಯಂಕಾಲ ಸ್ನ್ಯಾಕ್ಸ್ಗಂತ ಮಾಡಿದ್ದೆ ಚಹಾ ಜೊತೆಗೆ. ಸೊ ಮಿಕ್ಕಿರೋ ಚಪಾತಿನ ಒಗ್ಗರಣೆ ಹಾಕಿದ್ರೆ ಚಲೋ ಇರ್ತೈತಿ, ಚಲೋ ಬರ್ತೈತಿ ಟೇಸ್ಟ್ ಅಂಥೇಳಿ ಇದನ್ನು ನಾನು ಓನಾಗಿ ಕಂಡು ಹಿಡ್ದಿರೋ ರೆಸಿಪಿ. ಸೊ ಇದನ್ನು ಸ್ವಲ್ಪ ಉಳ್ಳಾಗಡ್ಡಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಟಮಾಟಿ, ಅದ್ರ ಜೊತೆ ತರಕಾರಿ ಇನ್ನೂ ಹಾಕಿದ್ರೆ ಇನ್ನೂ ಚಲೋ ಬರ್ತೈತೆ. ಎಲ್ಲಕ್ಕಿಂತ ಬೆಸ್ಟ್ ಅಂದ್ರೆ ಅದ್ರ ಜೊತೆ ಕ್ಯಾಪ್ಸಿಕಮ್ ಹಾಕಿರಿ, ಇನ್ನೂ ಟೇಸ್ಟ್ ಬರ್ತೈತಿ. ಬೇಕಿದ್ದರೆ ನೀವು ಮ್ಯಾಗಿ ಮಸಾಲ ಈ ಥರ ಎಲ್ಲನೂ ಮಸಾಲಾನ ಸೇರಿಸ್ಕೋಬೋದು. ನಾನು ಇದಕ್ಕೊಂದು ಜರ ಮ್ಯಾಗಿ ಮಸಾಲಾನು ಆ್ಯಡ್ ಮಾಡಿದ್ದೀನಿ. ಇದ್ರಾಗ ನಾನು ಜಾಸ್ತಿ ಏನೇನು ಆ್ಯಡ್ ಮಾಡೀನಿ ತೋರ್ಸೋಕ್ಕಾಗಿಲ್ಲ ಕ್ಲಿಯರಾಗಿ, ಯಾಕಂದರೆ ನಮ್ಮ ಐರು ನನ್ನ ಬಗಲಾಗಿದ್ಲು, ಆಕಿನ ತೊಗೊಂಡೆ ನಾನು ಒಗ್ಗರಣೆ ಹಾಕತ್ತಿದ್ದೆ. ನಮ್ಮ ಹುಡುಗರು ಫುಲ್ ಬಿಜಿ ಇದ್ದು, ಅವ್ರು ಟೆಸ್ಟ್ ಇದ್ದು, ಹಂಗಾಗಿ ಅವ್ರು ಓದ್ಕೊಳತ್ತಿದ್ರು. ಅವ್ರನ್ನ ಯಾಕೆ ಡಿಸ್ಟರ್ಬ್ ಮಾಡೋದು ಇವಳನ್ನ ಕೊಟ್ಟು ಅಂತೇಳಿ ಅದು ನಾನು ತೊಗೊಂಡಿದ್ದೆ. ನಮ್ಮ ಅತ್ತೆ ಬಜಾರ್ಗೆ ಹೋಗಿದ್ರು, ಹಂಗಾಗಿ ಯಾರೂ ಇದ್ರಿಕಿಲ್ಲ. ಅವಳನ್ನ ಕರ್ಕೊಂಡು ಮಾಡೋದ್ರೊಳಗೆ ಅದ್ರೊಳಗೆ ನಾ ಏನೇನು ಹಾಕಿನಂತ ಪೂರ್ತಿ ಸರಿಯಾಗಿ ನಾನು ನಿಮ್ಗೆ ತೋರಿಸಿಲ್ಲ. ಅದ್ರೊಳಗೆ ನೀವು ಬೇಕಿದ್ರೆ ಮ್ಯಾಗಿ ಮಸಾಲ, ತರಕಾರಿ, ಕ್ಯಾಪ್ಸಿಕಮ್ಮು ಇದೆಲ್ಲ ಹಾಕೋಬೋದು. ಜರ ಬೇಕಾದ್ರೆ ಉಪ್ಪು.
ನಾನು ಈಗ ಉಪ್ಪು ಹಾಕೀನಿ. ಅಂದ್ರೆ ಚಪಾತಿ ಜರ ಉಪ್ಪು ಕಡಿಮೆ ಹಾಕ್ತಿರ್ತೀನಿ ನಾನು. ಉಪ್ಪು ಜಾಸ್ತಿ ತಿನ್ನಬಾರ್ದು ಅಂತಾರಲ್ಲ, ಸೊ ಹಂಗಾಗಿ ಉಪ್ಪನ್ನ ನಾನು ಅಡುಗೆ ಜರ ಕಡಿಮೆನೇ ಬಳಸ್ತೀನಿ. ಲಾಸ್ಟಿಗೆ ಒಂದು ಸ್ವಲ್ಪ ಬಂಗಿ ಪೌಡ್ರ್ ಅಂದ್ರೆ ಚಿಲ್ಲಿ ಪೌಡ್ರ್ ಹಾಕಿ ನೀವು ಮಿಕ್ಸ್ ಮಾಡ್ಕೋಬೇಕು. ಮಸಾಲೆ ಖಾರ ಹಾಕಿದ್ರೆ ಅಲ್ಲಲ್ಲೇ ಗಂಟು ಉಳಿತಾವು. ಸೊ ಪೌಡ್ರ್ ಖಾರ ಹಾಕಿದರೆ ಬೆಸ್ಟ್ ಅಂತ ನಂದು ಅನಿಸಿಕೆ. ಸೊ ಇದನ್ನೆಲ್ಲ ಹಾಕಿ ಒಗ್ಗರಣೆ ಹಾಕಿ ಇದನ್ನು ಮೊಸರಿನ ಜೊತೆಗೆ ತಿನ್ನಬೇಕು, ಇಲ್ಲಾಂದರೆ ಮೊಸರಿನ ಪಲ್ಯ ಇದ್ರೆ ಅದ್ರ ಜೊತೆನೇ ತಿನ್ಬೋದು. ನಾನು ಮೊಸರಿನ ಪಲ್ಯ ಮಾಡಿದ್ದೀನಿ, ಬೆಳಗ್ಗೆ ಜಾಸ್ತಿ ಇತ್ತು ಮೊಸರು, ಹಾಗಾಗಿ. ಸೊ ಇದನ್ನು ಮೊಸರಿನ ಜೊತೆಗೆ ನೀವು ತಿಂದು ನೋಡಿರಿ, ಟೇಸ್ಟ್ ಬರ್ತೈತಿ. ಸೊ ಯಾರಿಗೆಲ್ಲ ಇದು ನನ್ನ ವ್ಲಾಗ್ ಇಷ್ಟ ಆಗೈತಿ, ಪ್ಲೀಸ್ ಲೈಕ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಮದೊಂದು ಲೈಕು ಸಬ್ಸ್ಕ್ರೈಬ್ ನಮಗೊಂದು ವೀಡಿಯೋ ಮಾಡೋಕೆ ಪ್ರೋತ್ಸಾಹ ಕೊಟ್ಟಂಗೆ ಆಗುತ್ತೆ. ಇದು ಯೂಟ್ಯೂಬ್ ಬಂದು ದೊಡ್ಡ ಪ್ಲ್ಯಾಟ್ಫಾರ್ಮ್ ಅದ, ಅಂದರೆ ಇದ್ರೊಳಗೆ ಗೆಲ್ಲೋದು ಭಾಳ ಕಷ್ಟ ಅದ. ಸೊ ಆದರೂ ಭೀ ಇದನ್ನು ಫೇಸ್ ಮಾಡಲೇಬೇಕು. ಇದನ್ನು ಫೇಸ್ ಮಾಡ್ಬೇಕಂದ್ರೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು. So please support me and ನನ್ನೆಲ್ಲ ವೀಡಿಯೋಗಳನ್ನ ವಾಚ್ ಮಾಡಿರಿ. ಆ್ಯಂಡ್ ಇದ್ರೊಳಗೆ ಏನಾದರೂ ಹಂಗೆ ಹಿಂಗೆ ಆಗಿತ್ತಂದ್ರೆ ಸಾರಿ. ಸೊ ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ಸೊ ಎಲ್ಲರಿಗೂ ಪಸಂದ್ ಬಂದ್ರೆ ಪ್ಲೀಸ್ ಲೈಕ್ ಮಾಡಿರಿ.